ಮಾತಾಡ್ತೀರಿ ಇವಾಗ?
ಇದರಲ್ಲಿ ವಿನಂತಿ, ಮೊನ್ನೆ ತಾನೇ ಈ ಅಭಿವೃದ್ಧಿ ಬಗ್ಗೆ ಹೇಳಿದ್ದಾರೆ. ನಾವು ಹೇಳೋದು ಏನಂದರೆ, ನಮ್ಮ ಉನ್ನತ ಶಿಕ್ಷಣ ಸಚಿವರು ಆದೇಶದ ಮೇರೆಗೆ ಇದು ಆಡಳಿತ ವರ್ಗ, ನಗರಸಭೆ ಆಡಳಿತ ವರ್ಗ ಇದ್ದಾಗ, ಅಡ್ಮಿನಿಸ್ಟ್ರೇಷನ್ ಇದ್ದಾಗ ಇದೆಲ್ಲ ಆಗಿರೋ ಕೆಲಸ. ಇವಾಗ ಇದು 14-11-2024ರಲ್ಲಿ ಎಲ್ಲ ಇದಾಗಿ ಡಬಲ್ ರಸ್ತೆ ಓಟ್ ಕೆರೆಯಿಂದ ಹಿಡಿದು ಒಂದು, ಆಮೇಲೆ ಬಾಗೇಪಲ್ಲಿ ವೃತ್ತ, ಕೋಲಾರ ವೃತ್ತ, ಆಜಾದ್ ಚೌಕ್, ಈ ಮೂರು ಸೇರಿ ಈ ಕೆಲಸಗಳೆಲ್ಲ ಸೇರಿ ಇವಾಗ ಎಲ್ಲ ಅಪ್ರೂವಲ್ ಆಗಿದೆ. ನಾವು ಸಾರ್ವಜನಿಕರಿಗೆ ಯಾರಿಗೂ ನಾವು ತೊಂದರೆ ಕೊಡ್ತಾ ಇಲ್ಲ. ನಾವು ಸರ್ಕಾರದ ಆದೇಶದ ಮೇರೆಗೆ ಜಾಗ ನಿಮ್ಮ ಜಾಗ ಏನಿದೆ ನೀವು ಹಾಕ್ಕೊಂಡು ನಮ್ಮ ಸರ್ಕಾರ ಜಾಗ ಏನಿದೆ ಅದು ಬಿಟ್ಕೊಡಿ, ನಿಮ್ಗೆ ಯಾರು ನಾವು ತೊಂದರೆ ಮಾಡೋ. ಫುಟ್ಪಾತಲ್ಲಿ ಇವತ್ತು ಓಡಾಡೋಕ್ಕೆ ಆಗ್ತಾ ಇಲ್ಲ. ಗಾಡಿಗಳೇ ಸುಮಾರು 20 ಅಡಿ ರಸ್ತೆ ಇದ್ದರೆ 10 ಅಡಿ ಮೇಲೆ ಗಾಡಿಗಳೇ ಆಕ್ರಮಿಸಿರ್ತದೆ. ಆದ್ದರಿಂದ ನಾವು ಪದೇ ಪದೇ ನಿಮ್ಮನ್ನು ವಿನಂತಿ ಮಾಡ್ತಾ ಇದ್ದೀವಿ, ನಿಮ್ಗೆ ಯಾರೂ ತೊಂದರೆ ಕೊಡಲ್ಲ ನಾವು. ನೀವು ದಯವಿಟ್ಟು ನಮ್ಮ ಜಾಗವನ್ನು ನಮ್ಗೆ ಬಿಟ್ಕೊಡಿ. ನಮ್ಮ ಅಭಿವೃದ್ಧಿ ಬಗ್ಗೆ ನಾವು ಅಷ್ಟೇ, ನಾವು ಅಭಿವೃದ್ಧಿ ಬಗ್ಗೆ ನೀವು ಮುಂದೆ ಮುಂದೆ ನೀವೇ ನೋಡ್ತೀರಾ ಏನು ನಡೀತದೆ ಅಂತ. ಇಷ್ಟೇ ಎರಡು ಮಾತುಗಳಾಗಿ ಅದು ಅದು ಇದೇ ಇದೇ ಆದೇಶದ ಮೇಲೆ ಆ ಕೋಲಾರ ವೃತ್ತ, ಬಾಗೇಪಲ್ಲಿ ವೃತ್ತ, ಆಜಾದ್ ಚೌಕ್ ಎಲ್ಲ ಕೆಲಸ ಅಂದರೆ ಏನು ನಮ್ಮ ನಗರಸಭೆ ಸೊತ್ತಿದೆಯೋ ಅದನ್ನು ಒತ್ತುವರಿ ಕ್ಲಿಯರ್ ಮಾಡ್ತೀವಿ.
ಚೇಳು ರೋಡ್ ಏನೋ ಫುಟ್ಪಾತ್.
ಫುಟ್ಪಾತ್.
ಮಾಧ್ಯಮದವರಿಗೆ ನಮಸ್ಕಾರ. ತಮಗೆ ತಿಳಿದಂತೆ ಕಳೆದ ಒಂದು ವಾರದಿಂದ ಚಿಂತಾಮಣಿ ನಗರಸಭೆಯ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಮಾನ್ಯ ಉನ್ನತ ಸಚಿವರ ಒಂದು ಮಾರ್ಗದರ್ಶನದಂತೆ ನಮ್ಮ ಪೌರಾಯುಕ್ತರಾದ ಜಿ.ಎನ್. ಚಲಪತಿಯವರ ಸಹಕಾರದೊಂದಿಗೆ ಎಲ್ಲ ನಗರಸಭೆಯ ಅಧಿಕಾರಿ ವರ್ಗದವರು, ಪೊಲೀಸ್ ಸಿಬ್ಬಂದಿಗಳ ನಮ್ಮ DYSP ರವರ ಮುರಳೀಧರ್ ಅವರ ನೇತೃತ್ವದಲ್ಲಿ, ಟೌನ್ ಇನ್ಸ್ಪೆಕ್ಟರ್ ಆದ ವಿಜಯ್ ಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಫುಟ್ಪಾತ್ ಕಾರ್ಯಾಚರಣೆ, ಒತ್ತುವರಿ ತೆರವುಗೊಳಿಸುವ ಕಾರ್ಯಾಚರಣೆ ನಡೆದಿದೆ. ಇದರ ಮೂಲ ಉದ್ದೇಶ ಏನಂದರೆ, ತಮ್ಮೆಲ್ಲರಿಗೂ ಮಾಧ್ಯಮದಲ್ಲಿ ಈಗಾಗಲೇ ನೀವು ನೋಡಿದ್ದೀರ, ಕಳೆದ ಒಂದು ತಿಂಗಳ ಹಿಂದೆ ಆದರ್ಶ ಟಾಕೀಸ್ ಎದುರುಗಡೆ ನಾರಾಯಣಹಳ್ಳಿಯವರು ಒಂದು ಗಂಡ ಹೆಂಡತಿ ಸತ್ತೋಗ್ತಾರೆ. ಏನು ಅಂದರೆ ಅವ್ರ ಹಿಂದೆ ಗಾಡಿಯಲ್ಲಿ ಬರ್ತಾರೆ, ಒಂದು ಟೂ ವೀಲರ್ ಅಡ್ಡ ನಿಂತಿರುತ್ತೆ. ಆ ಟೂ ವೀಲರ್ ಅಡ್ಡ ನಿಂತಿದ್ದೊಂದು ಅದನ್ನು ಅವ್ನು ಸೈಡ್ ಮಾಡೋಕ್ಕಾಗದೆ ಬಸ್ಸಿನ ಹಿಂದಿನ ಚಕ್ರಕ್ಕೆ ತಲೆ ಕೊಟ್ಟು ಸತ್ತೋಗ್ತಾರೆ. ಅದ್ರ ಹಿಂದೆ ಚೇಳೂರು ರೋಡಲ್ಲಿ, ಈಗ ಚೇಳೂರು ರೋಡಲ್ಲಿ ಕಳೆದ ವರ್ಷದಲ್ಲಿ ಶಂಶೆಟ್ಟಹಳ್ಳಿಯ ಪೆಟ್ರೋಲ್ ನಯಾಜ್ ಅವ್ರ ಮಗ ಒಬ್ಬ ಬಸ್ಸಲ್ಲಿ ಆತ್ಮ ಒಬ್ಬನು ತೀರ್ಕೊಂಡ್ಬಿಡ್ತಾರೆ. ಇದೇ ಕೋಲಾರ ರೋಡಲ್ಲಿ, ಇದೇ ಸಾರಿ ಕೋಲಾರ ರೋಡಲ್ಲಿ ಮದೀನಾ ಮಸೀದಿ ಈ ಕಡೆಗೆ TSM Madina office ಹತ್ರ ಒಬ್ಬ ಕಳೆದ ವರ್ಷದಲ್ಲೇ ಅಲ್ಲಿ ಒಬ್ಬ ಒಂದು ಸಾವಾಗುತ್ತೆ.
ಚೇಳೂರು ರಸ್ತೆಯಲ್ಲಿರುವ ಕಿಸಾನ್ ಫ್ಯಾಕ್ಟರಿ ಎದುರುಗಡೆ ಕಳೆದ ವರ್ಷ ನನ್ನ ಸ್ನೇಹಿತ ತಜ್ಜೂರವರ ಮಾವ ಆ ಕಡೆಯಿಂದ ಬಂದಾಗ ಟಾಟಾ ಸುಮೋ ರೋಡಲ್ಲಿ ನಿಂತಿರೋ ಟಾಟಾ ಸುಮೋ ಡೋರ್ ಓಪನ್ ಮಾಡಿದಾಗ ಆತನ ಬಿದ್ದು ಕೈ ಆಪರೇಷನ್ ಆಗುತ್ತೆ. ತಾವು ನೋಡಿರ್ಬೋದು, ಹಿಂದಿನ ಅವಧಿಯಲ್ಲಿ ಇದೇ ಅಂಜನಿ ಟಾಕೀಸ್, ಅಂಜನಿ ಚಿತ್ರಮಂದಿರ ಎದುರುಗಡೆ ಒಬ್ಬ TC, KSRTC TC ಆತನ ಮಗಳು ಬಹಳ ಒಳ್ಳೆ ವಿದ್ಯಾವಂತರಿದ್ದರು. ಕೆಲಸ ನಡೀತಾ ಇತ್ತು, ಕಾಮಗಾರಿ ನಡೀತಾ ಇದ್ದಾಗ ಸೈಕಲಲ್ಲಿ ಬಂದ್ಬಿಟ್ಟು ಆ ಸ್ಪ್ಲಿಟ್ ಆಗಿಬಿಟ್ಟು ಬಿದ್ದುಬಿಟ್ಟು ಬಸ್ ಕೆಳಗಡೆ ಬಿದ್ದೋಗ್ತಾರೆ. ಇವೆಲ್ಲ ಜೀವ ಹೋಗಿರೋದು ನಗರ ಭಾಗದಲ್ಲಿ ಜೀವ ಹೋಗಿರೋದು. ಇತ್ತೀಚೆಗೆ ಕಳೆದ ತಿಂಗಳು, 2 ತಿಂಗಳ ಹಿಂದೆ ಅಸದ್ ಗೌರ್ಮೆಂಟ್ ಹಾಸ್ಪಿಟಲ್ ಎದುರುಗಡೆ, ಡಾಕ್ಟರ್ ಸಫ್ದರ್ ಬೇಗ್ ಹಾಸ್ಪಿಟಲ್ ಎದುರುಗಡೆಯಿಂದ ಇಳಿದು ಒಂದು ಕಾರು ಅಪ್ ಟು ಆದರ್ಶ ಟಾಕೀಸ್ವರೆಗೂ ಫುಟ್ಪಾತಲ್ಲಿರೋ ಎಲ್ಲ ಗಾಡಿಗಳನ್ನು ಹೊಡ್ಕೊಂಡು ಒಬ್ಬ ಅಜ್ಜಿಗೆ, ಆಟೋ ಡ್ರೈವರ್ ಒಬ್ಬ ಅಜ್ಜಿಗೆ ಅಲ್ಲಿ ಹೋಗ್ಬಿಟ್ಟು ಆದರ್ಶ ಟಾಕೀಸ್ ಹತ್ರ ಹೊಡಿತಾನೆ. ಆ ಅಜ್ಜಿದು ಜೀವ ಹೋಗುತ್ತೆ. ಈ ಎಲ್ಲ ಜೀವಗಳನ್ನು ಹೋಗಿರೋದು ಚಿಂತಾಮಣಿಯಲ್ಲಿರುವ ಫುಟ್ಪಾತ್ನಲ್ಲಿ ಏನು ಗಾಡಿಗಳು ನಿಲ್ಲಿಸಿ ಸಂಚಾರಕ್ಕೆ ಅಡ್ಡಿಪಡಿಸ್ತಾರೆ, ಅದೊಂದೇ ಒಂದು ಕಾರಣಕ್ಕೆ. ತಮ್ಮಲ್ಲಿ ವರ್ತಕರ ಒಂದು ಮನವಿ ಮಾಡ್ಕೊತೀನಿ, ಆ ಜೀವಗಳೆಲ್ಲವೂ ನಮ್ಮ ಮನೆಯಲ್ಲಿ ಒಂದು ಜೀವ ಅಂತ ತಿಳ್ಕೊಬೇಕು ನಾವು ಇವತ್ತು. ಆ ಜೀವ ಹಾನಿ ಆಗಿರೋದನ್ನ ಆ ಮನೆಗಳಿಗೆ ಆ ನಷ್ಟವನ್ನು ನಾವು ಯಾವುದೇ ಕಾರಣಕ್ಕೂ ನಾವು ಆ ನಷ್ಟವನ್ನು ನಾವು ತುಂಬಕ್ಕಾಗಲ್ಲ. ಇದರ ಮೂಲ ಉದ್ದೇಶ ಫುಟ್ಪಾತ್ ಕ್ಲೀನ್ ಮಾಡೋ MG road ಆಗ್ಬೋದು, ಚೇಳೂರು ರೋಡ್ ಆಗ್ಬೋದು, ಕೋಲಾರ ರೋಡ್ ಆಗ್ಬೋದು, ಇವತ್ತಿನ ದಿನ ಡಬಲ್ ರೋಡ್ ಆಗ್ಬೋದು, ಫುಟ್ಪಾತ್ನ ಒತ್ತುವರಿ ಆಗ್ಬೋದು, ಆ ಗಜನ ಸರ್ಕಲ್ ಆಗ್ಬೋದು, ಎಲ್ಲ ಉದ್ದೇಶಗಳು ಫುಟ್ಪಾತ್ ಒತ್ತುವರಿ ತೆರವುಗೊಳಿಸ್ತಾ ಇರೋದು ಮೂಲ ಉದ್ದೇಶ. ಯಾವುದೇ ರೀತಿಯಲ್ಲಿ ನಗರ ಭಾಗದಲ್ಲಿ ಚಿಂತಾಮಣಿ ಅತ್ಯಂತ ಸ್ವಚ್ಛವಾಗಿದೆ, ಅತ್ಯಂತ ನಗರ ಚಿಂತಾಮಣಿ ಸುಪ್ರಸಿದ್ಧ ಆಗಿದೆ. ಈ ಒಂದು ಕಾರಣಕ್ಕೆ ಬೇರೆ ಊರವರು ಯಾರೇ ಬಂದರೂ ಚಿಂತಾಮಣಿಯಲ್ಲಿ ಟೌನಲ್ಲಿ ಎಂಟ್ರಿ ಕೊಟ್ಟರೆ ಇವತ್ತು ಯಾವ ರೀತಿ ಫುಟ್ಪಾತ್ಗಳಲ್ಲಿ ಗಾಡಿಗಳಿದೆ ಅಂತ ಬೇಸರ ವ್ಯಕ್ತ ಮಾಡ್ಕೊಂಡು ಹೋಗಬಾರ್ದು ಚಿಂತಾಮಣಿಯಿಂದ. ಇವತ್ತು ಮುರುಗಮಲ್ಲ ಸುಪ್ರಸಿದ್ಧ ದೇವಸ್ಥಾನ ದರ್ಗಾ ಇದೆ ಮುರುಗಮಲ್ಲ. ಆ ರೋಡ್ಗೆ ಹೋದಾಗ ಆ ರೋಡಲ್ಲಿ ಹೋಗಿರೋ ಜನ ಬೆಂಗಳೂರಿಂದ ಆಗ್ಬೋದು, ಬಹಳ ಬೇರೆ ಬೇರೆ ರಾಜ್ಯಗಳಿಂದ ಬಂದಾಗ ಆ ರಾಜ್ಯಗಳಲ್ಲಿರೋ ಆ ಜನ ಆ ಸಂಚಾರ ಮಾಡಿದಾಗ ಆ ಒಂದು ವಾರ್ಡ್ ಯಾವುದೋ, ಆ ಒಂದು ರೋಡು ಯಾವುದೋ ಒಂದು ವಾರ್ಡಿಗೆ ಸಂಬಂಧಪಟ್ಟ ರೋಡ್ಗಳಲ್ಲ, ಕೋಲಾರ ರೋಡ್ ಆಗ್ಬೋದು, ಚೇಳೂರು ರೋಡ್ಗಳಾಗ್ಬೋದು, ಮುಖ್ಯ ರಸ್ತೆಗಳಿವು. ಈ ಮುಖ್ಯ ರಸ್ತೆಗಳಲ್ಲಿ ನಾವು ಸ್ವಚ್ಛವಾಗಿ ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ, ನಮ್ಮ ವರ್ತಕರ ಜವಾಬ್ದಾರಿ. ತಾವು ಏನು ಒಂದು 2-3 ತಿಂಗಳು ಈಗ ಸ್ವಯಂ ಪ್ರೇರಿತವಾಗಿ ಎಲ್ಲಾನು ನೀವು ತೆರವುಗೊಳಿಸಿದ್ದೀರಾ. ಸುಮ್ಮನೆ ಬೇರೆಯವರು ಬೇರೆ ಅವಶ್ಯಕತೆವಾಗಿ ಅನವಶ್ಯಕತೆವಾಗಿ ಟೀ ಅಂಗಡಿಗಳ ಹತ್ರ ಕುತ್ಕೊಬೋದು, ಇನ್ನೊಬ್ರು ಹೇಳ್ಕೊಂತ ಇದಾರೆ, ಅಲ್ಲೇ ಹೇಳ್ಕೊಂತ ಇದಾರೆ ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ ಮಾಧ್ಯಮಗಳಲ್ಲಿ. ಅವ್ರಿಗೆ ನೋವಾಗಿದೆ, ಇವ್ರು ನೋವಾಗಿದ್ರೆ ಖಂಡಿತವಾಗಿಯೂ ಅದಕ್ಕೆ ಕಾನೂನು ಅನ್ನೋದು ಒಂದಿರುತ್ತೆ. ಆ ಕಾನೂನು ರೀತಿಯಲ್ಲಿ ನೀವು ಹೋರಾಟ ಮಾಡಿ. ನಿಮ್ಮ ಒಂದು ಜಾಗ, ನಗರಸಭೆಯ ಒಂದು ಜಾಗ ಬಿಟ್ಟು ಬೇರೆ ಯಾವುದೇ ಒಂದು ಜಾಗವನ್ನು ಒತ್ತುವರಿ ಮಾಡಿ ನಗರಸಭೆಯಿಂದ ಕಮಿಷನರ್ ಆಗ್ಬೋದು, ಏನೇ ಒಂದು ಕೆದಕಿದ್ರು ಅದು ನಿಮಗೆ ನೋವು ಉಂಟಾಗಿದ್ರೆ ನೀವು ಕಾನೂನು ಕ್ರಮ ಇದೆ, ನೀವು ಯಾರಿಗಾದ್ರೂ ಒಂದೇ ಕಮಿಷನರ್ ಮೇಲೆ ಆಗ್ಬೋದು, ಯಾರ ಮೇಲೆ ಆಗ್ಬೋದು, ಕಾನೂನು ಕ್ರಮ ತಗೊಬೋದು. ನೀವು ಕಾನೂನು ಅಡಿಯಲ್ಲಿ ಹೋರಾಟ ಮಾಡಿ ತಪ್ಪಾಗಿದ್ದರೆ. ದಯವಿಟ್ಟು ತಮ್ಮಲ್ಲಿ ಎಲ್ಲ ವರ್ತಕರಲ್ಲಿ ವಿನಂತಿ, ಯಾರೂ ಬೀದಿ ಬೀದಿ ವ್ಯಾಪಾರಸ್ಥರಿಗೆ ಯಾವುದೂ ತೊಂದರೆ ಆಗಲ್ಲ. ತಮ್ಮ ಅಂಗಡಿಗಳಲ್ಲಿ ಇವತ್ತು ಮುಂದೆ ಫುಟ್ಪಾತ್ ಇಲ್ಲ, ಮೆಟ್ಲಿಲ್ಲ ಅಂತ ನಿಮ್ಗೆ ನೋವಾಗಿರ್ಬೋದು ನೋಡಿ.
ನಡೀತಾ ಇದೆಯೋ ಅದು ಪಕ್ಕಾ ಪಾರದರ್ಶಕವಾಗಿ ಇದೆ ಅಂತ ನಮ್ಮ ಅಭಿಪ್ರಾಯ, ಕೆಲವು ಜನರ ಅಭಿಪ್ರಾಯನೂ ಇದೆ. ಪಾರದರ್ಶಕ ಅಂದ್ರೆಗನ ಅದರ ಮೀನಿಂಗು, ಈಗ ನಮ್ಮ ಕಮಿಷನರ್ ಆಗಲಿ, ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟು ಇವರ ಸಮ್ಮುಖದಲ್ಲಿ ನಡೀತಾ ಇರೋದು ಅವರ ಪ್ರಾಪರ್ಟಿ ಅಂದರೆ ನಮ್ಮ ಜನರ ಪ್ರಾಪರ್ಟಿ ಮೇಲೆ ಅವರು ಹೋಗ್ತಾ ಇಲ್ಲ. ಸಪೋಸ್ ಒಂದು ಶಾಪು 10 ಟು 18 ಇರುತ್ತದೆ, ಅಷ್ಟು ಮಾತ್ರ ಅವರಿಗೆ ಬಿಟ್ಬಿಟ್ಟು ಮಿಕ್ಕಿದ ಇವರು ತಗೊತಾ ಇದ್ದಾರೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ನೀವು. ಅವರ ಪ್ರಾಪರ್ಟಿ ಮೇಲೆ ಏನಾದರೂ ಹೋದ್ರೆ ಅದು ತಪ್ಪು ಅಲ್ವಾ? ಅವರ ಪ್ರಾಪರ್ಟಿ ಮೇಲೆ ಹೋಗ್ತಾ ಇಲ್ಲ. ಇನ್ನೊಂದು, ಓಟಗೆರೆಯಿಂದ PCR complex ಅಂತ 8.5 ಕೋಟಿ ಡೆವಲಪ್ಮೆಂಟ್ಗೆ ಅಮೌಂಟ್ ರಿಲೀಸ್ ಆಗ್ತಾ ಇದೆ. ಆ ಅಮೌಂಟ್ನಲ್ಲಿ ಈಗ ಫುಟ್ಪಾತ್ ಎಲ್ಲ ಏನು ತೆರವು ಮಾಡಿದ್ದಾರೋ ಅದೆಲ್ಲ ಅದು ಆದ ಮೇಲೇ ಜನಕ್ಕೆಲ್ಲ ಗೊತ್ತಾಗೋದು. ಸ್ವಲ್ಪ ನೀವು ಯೋಚನೆ ಮಾಡಿ ನೋಡಿ. ಬರೀ ಇಷ್ಟು ಮಾತ್ರ ಅಂದ್ರೆ ಅದು ಪರ್ಪಾಟು ನಾವು ಒಪ್ಕೊಂತೀವಿ. 8.5 ಕೋಟಿ ಡೆವಲಪ್ಮೆಂಟ್ಗೆ ರಿಲೀಸ್ ಆಗ್ತಾ ಇದೆ. ಫುಟ್ಪಾತು ಮತ್ತು ಸೆಂಟರ್ನಲ್ಲಿ ಇದು ಇದೆಯಲ್ವಾ, ಲೈಟಿಂಗ್ ಇದೆಲ್ಲ, ಇದಕ್ಕೆಲ್ಲ 8.5 ಕೋಟಿಗೆ ಎಷ್ಟು ಮಾಡ್ಬೋದಂತ ಸ್ವಲ್ಪ ನೀವೇ ಯೋಚನೆ ಮಾಡಿ, ನಿಮಗೆ ಅರ್ಥ ಆಗುತ್ತದೆ. ನಿಮ್ಗೆ ಅದು ಅರ್ಥ ಆಗಲಿಲ್ಲ ಅಂದ್ರೆ ಬಂದು ಇಲ್ಲಿ ಟೋಟಲ್ ಎಲ್ಲ ಡೀಟೇಲ್ಸ್ ಎಲ್ಲ ಬೈ ಪೇಪರ್ನಲ್ಲೇ ಇದೆ, ಅದು ಕಲೆಕ್ಟ್ ಮಾಡಿಕೊಂಡು ನೋಡಿ ನೀವು. ಈಗ ತೆಗಿತಾ ಇದ್ದಾರೆ ಅಂತ ಇವರ ಮೇಲೆ ಆಪಾದನೆ ಮಾಡೋದು ಅದು ಸರಿ ಇಲ್ಲ, 100% ಅದು ಸರಿ ಇಲ್ಲ.
ಅಣ್ಣ, ಇನ್ನೊಂದು.
ಎಲ್ಲ ಇದೆ. ಅವರ ಪವರ್ ಏನಿದೆಯೋ ಅದು ಅವರು ಉಪಯೋಗ ಮಾಡಿಕೊಂಡು ಕೆಲಸ ಮಾಡ್ತಾ ಇರೋದು. ಅಷ್ಟೊತ್ತು ಬಿಟ್ಟು ಬೇರೆ ಅವರ ಪ್ರೋತ್ಸಾಹದ ಮೇಲೆ ಇಲ್ಲ ಅವರ ಸಜೆಷನ್ ಮೇಲೆ ಮಾಡ್ತಾ ಇರೋದಲ್ಲ. ಅವರ ಪವರ್ಸ್ ಏನಿದೆಯೋ ಅದನ್ನು ಉಪಯೋಗಿಸ್ಕೊಂಡು ಅವ್ರು ಕೆಲಸ ಮಾಡ್ತಾ ಇರೋದು. ಅದರಲ್ಲಿ ಏನಾದರೂ ಮಿಸ್ಟೇಕ್ ಇದ್ರೆಗನ ನೀವು ಓಪನ್ ಆಗಿ ಅವರನ್ನೇ ಕೇಳಿ ಪ್ರಶ್ನೆ, ಯಾಕಪ್ಪ ನೀವು ಈ ಥರ ಮಾಡ್ತಾ ಇದ್ದೀರಾ, ಇದು ಕಾನೂನು ಬಾಹಿರ ಅಲ್ವಾ ಅಂತ ಕೇಳಿ ನೋಡಿ.